ಮಾತು ನಿಜ ಸೀತೆ. ನಿನ್ನ ಅಪಹರಣವಾಗದಿದ್ದರೆ ರಾಮ ವಾನರರೊಂದಿಗೆ ಇಲ್ಲಿಗೆ ಬರುತ್ತಿರಲಿಲ್ಲ, ಯುದ್ಧವೂ ನಡೆಯುತ್ತಿರಲಿಲ್ಲ, ಸಾವು ನೋವು ದುಃಖ ದುಮ್ಮಾಣ ಯಾವುದು ಇರುತ್ತಿರಲಿಲ್ಲ.
ಆ ರಾಕ್ಷಸಿಯರು ತಮ್ಮ ದುಃಖಕ್ಕೆ ಗೋಳಾಡುವ ಮೊದಲು ನಾನು ಪಡುತ್ತಿರುವ ಸಂಕಟವನ್ನು ಒಮ್ಮೆ ಯೋಚಿಸಿದ್ದರೆ ಆಗ ಅವರಿಗೆ ಅರ್ಥವಾಗುತ್ತಿತ್ತು.
ಅವರವರಿಗೆ ಅವರವರ ದುಃಖ ದೊಡ್ಡದಾಗಿ ಕಾಣುವುದು ಸಹಜವಲ್ಲವೇ ಸೀತೆ?
ಅಧರ್ಮಿಯಾದ ಒಬ್ಬ ರಾಜನ ಕಾರಣದಿಂದ ಲಕ್ಷಾಂತರ ಮಂದಿ ಅಮಾಯಕರು ಪ್ರಾಣ ನೀಗುತ್ತಾರೆ. ಅವರ ಬಂಧು ಬಾಂಧವರೆಲ್ಲ ದುಃಖ ಪಡುತ್ತಾರೆ. ಇದೇ ವಿಪರ್ಯಾಸ.
ಆದರೆ ಇಂಥ ಹಾಳು ಯುದ್ಧ ಏಕೆ ನಡೆಯಬೇಕು ಎಂದು ಆ ರಾಕ್ಷಸಿಯರು ಕೇಳುತ್ತಿದ್ದರು.
ನಾನು ಹಾಗೆ ಕೇಳುತ್ತೇನೆ ತ್ರಿಜಟೆ. ಆದರೆ ರಾವಣನಂಥ ದುಷ್ಟರು ಅದಕ್ಕೆ ಅವಕಾಶ ಕೊಡುವುದಿಲ್ಲ. ಎಲ್ಲರೂ ಧರ್ಮವನ್ನು ಅರಿತು ನಡೆಯುವ ಸಜ್ಜನರೇ ಆಗಿದ್ದರೆ ಯುದ್ಧ, ಸಾವು, ನೋವು ಯಾವುದೂ ಇರುವುದಿಲ್ಲ. ಇಲ್ಲ ತ್ರಿಜಟೆ, ಸ್ವಾರ್ಥ ಅಹಂಕಾರಗಳು ಇರುವವರೆಗೂ ಈ ಯುದ್ಧ ತಪ್ಪುವುದಿಲ್ಲ, ಸಾವು ನೋವು ನಿಲ್ಲುವುದಿಲ್ಲ.
ಸೋದರ lakshmana, ಸುಗ್ರೀವ, ನಿಮ್ಮೆಲ್ಲರ ನಿರೀಕ್ಷೆಯಂತೆ ನಡೆಯುತ್ತದೆ. ನೀವೆಲ್ಲರೂ ನನಗಾಗಿ ನನ್ನೊಂದಿಗೆ ಪಟ್ಟ ನೋವು ಕಷ್ಟಗಳಿಗೆ ತಕ್ಕ ಸಮಾಧಾನ ಉಂಟು ಆಗಬೇಕೆಂಬುದೇ ನನ್ನ ಆಸೆ. ನಿಮ್ಮೆಲ್ಲರ ಬಯಕೆಯಂತೆ ಆ ರಾವಣನ ವಧೆ ಖಂಡಿತ ನಡೆಯುತ್ತದೆ. ವಿಭೀಷಣ, ನೀನು ಯಾವುದೋ ಆಲೋಚನೆಯಲ್ಲಿ ಮುಳುಗಿರುವಂತಿದೆ.
ಪ್ರಭು ರಾಮಚಂದ್ರ, ಎಲ್ಲರೂ ರಾವಣನ ವಧೆಯ ಬಗ್ಗೆ ಉತ್ಸುಕರಾಗಿರುವುದನ್ನು ಕುರಿತು ಆಲೋಚಿಸುತ್ತಿದ್ದೆ.
ಏಕೆ ವಿಭೀಷಣ, ರಾವಣನ ವಧೆಯಾಗುವುದೆಂದು ವಿಷಾದ ಉಂಟಾಗುತ್ತಿದೆಯೇ? ಸೋದರನೆಂಬ ಭಾವನೆ ಮನಸ್ಸಿಗೆ ಕಷ್ಟವನ್ನುಂಟು ಮಾಡುತ್ತಿದೆಯೇ?
ಖಂಡಿತ ಇಲ್ಲ ವಾನರೇಂದ್ರ. ರಾವಣನ ದುಷ್ಕೃತ್ಯಗಳ ಪರಿಣಾಮ ಅವನ ಸಂಹಾರವೇ ಎಂದು ಎಂದೋ ನನ್ನ ಮನಸ್ಸಿನಲ್ಲಿ ನಿರ್ಧಾರವಾಗಿದೆ. ಸೀತೆಯನ್ನು ಒಪ್ಪಿಸದಿದ್ದರೆ ರಾಮನ ಬಾಣಕ್ಕೆ ಬಲಿಯಾಗುವೆ ಎಂದು ಅಂದೇ ನೇರವಾಗಿ ಹೇಳಿದ್ದೆ. ಈಗ ಅವನ ಬಗ್ಗೆ ವಿಷಾದ ಪಡುವ ಕಾರಣವಿಲ್ಲ. ಆದರೆ ನೀವೆಲ್ಲ ಅಂದುಕೊಂಡಷ್ಟು ಸುಲಭವಾಗಿ ಆ ರಾವಣನ ಸಂಹಾರವಾಗುವುದೇ ಎಂದು ಯೋಚಿಸುತ್ತಿದ್ದೆ.
ಅವನಿಗೆ ಹಲವು ವರಗಳ ಬಲವಿದೆಯೆಂದು ನನಗೆ ಗೊತ್ತು. ವರಗಳ ಬಲವುಳ್ಳ ಆ ಇಂದ್ರಜೀತುವೇ ಮುಗಿದು ಹೋದ ಮೇಲೆ ಇವನೂ ಮುಗಿದು ಹೋಗುತ್ತಾನೆ.
ನಿಮಗೆಲ್ಲ ಗೊತ್ತಿರುವಂತೆ ಆ ರಾವಣನಿಗೆ ನರವಾನರನ್ನು ಬಿಟ್ಟು ಬೇರೆ ಯಾರಿಂದಲೂ ಸಾವಿಲ್ಲದಂತೆ ಬ್ರಹ್ಮನ ವರವಿದೆ. ನಿಮ್ಮಿಂದಲೇ ಹತನಾಗುತ್ತಾನೆಂಬುದು ಸತ್ಯ. ಆದರೆ ಅವನು ಸಾಯುವ ಮೊದಲು ಬೇರೆ ಏನಾದರೂ ಹೊಸ ತಂತ್ರ ಮಾಡುತ್ತಾನೆ ಎಂದು ಯೋಚಿಸುತ್ತಿದ್ದೆ.
ಹೊಸ ತಂತ್ರವೇ?
ತಂತ್ರ ರೂಪಿಸಬೇಕು, ಹೊಸ ತಂತ್ರ ರೂಪಿಸಬೇಕು. ಯುದ್ಧವನ್ನು ಗೆದ್ದು ಕೊಡುತ್ತೇನೆಂದವರೆಲ್ಲರೂ ರಣರಂಗದಲ್ಲಿ ಬಲಿಯಾದರು. ಮಹಾಪರಾಕ್ರಮಿ ಕುಂಭಕರ್ಣ, ಇಂದ್ರನನ್ನೇ ಗೆದ್ದ ಇಂದ್ರಜಿತು ಯಾರೂ ಜಯ ತಂದು ಕೊಡಲಿಲ್ಲ. ಆದರೆ ಇವರೆಲ್ಲ ಸತ್ತರೆಂದು ನಾನು ಸೋಲುವುದಿಲ್ಲ, ಗೆಲ್ಲುತ್ತೇನೆ. ಶತ್ರುಗಳ ಮೇಲೆ ವಿಜಯ ಸಾಧಿಸುತ್ತೇನೆ. ಆದರೆ ನನ್ನ ನೆರವಿಗೆ ಯಾರೂ ಇಲ್ಲವಲ್ಲ. ಛೆ! ಮಹಾಪರಾಕ್ರಮಿಯಾದ ಈ ಲಂಕೇಶ್ವರನ ಬೆಂಬಲಕ್ಕೆ ಯಾರೂ ಇಲ್ಲವಲ್ಲ. ನಾನಿದ್ದೇನೆ ಎಂದು ಹೇಳುವ ಒಬ್ಬ ಮಿತ್ರನೂ ಕಾಣುತ್ತಿಲ್ಲವಲ್ಲ. ಇದ್ದಾರೆ ರಾವಣ, ಇದ್ದಾರೆ. ಯಾರು ಯಾರು ನೀನು? ಬೇರೆ ಯಾರು ಅಲ್ಲ ರಾವಣ, ನಿನ್ನ ಅಂತರಾತ್ಮ. ನಿನಗೆ ಸೂಕ್ತ ಸಲಹೆ ನೀಡಲು ನನಗಿಂತ ಉತ್ತಮರಾದವರು ಬೇರೆ ಯಾರೂ ಇಲ್ಲ. ಆವೇಶ ಆಕ್ರೋಶಗಳ ವಿಜೃಂಭಣೆಯಲ್ಲಿ ನೀನು ಮರವಿನ ಪೊಟರೆಯೊಳಗೆ ಸೇರಿರುವೆ. ನಿಜ. ಈ ಯುದ್ಧದ ಗೊಂದಲದಲ್ಲಿ ನಾನೆಷ್ಟೋ ವಿಚಾರಗಳನ್ನು ಮರೆತು ಬಿಟ್ಟಿದ್ದೇನೆ. ಎಲೈ ಅಂತರಾತ್ಮವೇ, ನನ್ನ ಕಷ್ಟದಲ್ಲಿ ಸಹಾಯ ಮಾಡುವವರು ಯಾರಾದರೂ ಇದ್ದಾರೆಯೇ? ಇದ್ದರೆ ಅವನೆಲ್ಲಿದ್ದಾನೆ? ರಾವಣ, ನೀನು ಏಕಾಗ್ರತೆಯಿಂದ ನಿನ್ನ ಮನಸ್ಸಿನಲ್ಲಿ ನಿನಗೆ ಸಂಪರ್ಕವಿರುವ ಎಲ್ಲ ಲೋಕಗಳನ್ನು ನೆನಪಿಸಿಕೋ. ಭುವರ್ಲೋಕ, ಸುವರ್ಲೋಕ ಮೊದಲಾದ ಮೇಲಿನ 7 ಲೋಕಗಳು, ಅತಳ ವಿತಳ ಸುತಳ ಪಾತಾಳ ಕೆಳಗಿನ ಲೋಕಗಳಲ್ಲೂ ನಿನ್ನ ಮಿತ್ರನಿಗಾಗಿ ಹುಡುಕು. ನನ್ನ ಮನಸ್ಸಿನಿಂದ ಸಕಲ ಲೋಕಗಳನ್ನು ಹುಡುಕುತ್ತೇನೆ.